ಎಲ್ಲರಿಗೂ ನಮಸ್ಕಾರ. ಮಾನ್ಯ DVG ಅವರ ಮಂಕುತಿಮ್ಮನ ಕಗ್ಗದ ಕಡೆಯ ಆವರ್ತದ ಮುಕ್ತಕಗಳನ್ನು ವಾಚಿಸಲು ನನಗೆ ಮತ್ತೊಮ್ಮೆ ಸದವಕಾಶ ಮಾಡಿಕೊಟ್ಟಿರೋ Bhajan group admin Shrimati Latha Jagadish ಅವರಿಗೂ ಹಾಗೂ ಇದರ ಮುಖ್ಯ ರೂವಾರಿಗಳಾದ ಶ್ರೀ ಸುಬ್ರಾಯ್ ಹೆಗ್ಡೆ ಹಾಗೂ ಶ್ರೀಮತಿ ಲಲಿತಾ ಹೆಗ್ಗಡೆ ಅವರಿಗೆ ನನ್ನ ಅನಂತ ನಮನಗಳನ್ನು ಸಲ್ಲಿಸಿ, ಮಾನ್ಯ DVG ಅವರ ಕಗ್ಗ, ಅದರಲ್ಲಿ ಮುಕ್ತಕ 938 ಇದರ ವಾಚನ ಮಾಡ್ತಾ ಇದ್ದೀನಿ. ಕವಿಯಲ್ಲ ವಿಜ್ಞಾನಿಯಲ್ಲ ಬರಿ ತಾರಾಡಿ ಅವನರಿವೆಗೆಟುಕುವಲೊಂದಾತ್ಮತನಯವ ಹವಣಿಸಿದನಿದನು ಪಾಮರ ಜನದ ಮಾತಿನಲ್ಲಿ ಕವನ ನೆನಪಿಗೆ ಸುಲಭ ಮಂಕುತಿಮ್ಮ. ಕವಿಯಲ್ಲ ವಿಜ್ಞಾನಿಯಲ್ಲ ಬರಿತಾರಾಡಿ ಅವನರಿವಿಗೆಟುಕುವಲೊಂದಾತ್ಮನಯವ ಹವಣಿಸಿದನಿದನು ಪಾಮರ ಜನರ ಮಾತಿನಲಿ ಕವನ ನೆನಪಿನ ಸುಲಭ ಮಂಕುತಿಮ್ಮ. ಕವನ ನೆನಪಿಗೆ ಸುಲಭ ಮಂಕುತಿಮ್ಮ. ಇದರ ಭಾವಾರ್ಥ ಹೀಗಿದೆ. ನಾನು ಕವಿಯಲ್ಲ, ವಿಜ್ಞಾನಿಯೂ ಅಲ್ಲ, ಕೇವಲ ಅಲ್ಲಿಂದಿಲ್ಲಿಗೆ ತಾರಾಡುವವನು. ನನ್ನ ಅರಿವಿಗೆ ಎಟುಕಿದ್ದನ್ನು ಆತ್ಮದೊಂದಿಗೆ ಅನುನಯಿಸಿ ಸಾಮಾನ್ಯ ಜನರ ಮಾತಿನಲ್ಲಿ ಹೊಂದಿಸಿ ಬರೆದಿದ್ದೇನೆ. ಕವನ ನೆನಪಿಗೆ ಸುಲಭವೆಂದು ಇದನ್ನು ಪದ್ಯದ ರೂಪದಲ್ಲಿ ಬರೆದಿದ್ದೇನೆ ಎಂದು ಹೇಳುತ್ತಾರೆ ಮಾನ್ಯ ಗುಂಡಪ್ಪನವರು. ಅವರ ಈ ಒಂದು ಕಗ್ಗದ ತಾತ್ಪರ್ಯದಿಂದ ನಾವೇನು ಅರ್ಥ ಮಾಡ್ಕೊಳ್ಬೋದು ಅಂದರೆ, ಅಷ್ಟು ಜ್ಞಾನದ ಭಂಡಾರವೇ ಅವರಾಗಿದ್ದರು. ಅವರ ಒಂದು ಸರಳತೆ, ಸಜ್ಜನಿಕೆ, ವಿನಿಮ್ರತೆ ಈ ಒಂದು ಕಗ್ಗದ ತಾತ್ಪರ್ಯದಲ್ಲಿ ನಮಗೆ ಎಲ್ಲರಿಗೂ ಅರಿವಾಗತ್ತೆ. ಯಾರು ಬೇಕಾದರೂ ತಮಗೆ ರಚಿಸಿದ ಕವನಗಳನ್ನು ಕಲಿತ ಕಂಠಪಾಠ ಮಾಡಿಕೊಂಡು ಪುನಃ ಪುನಃ ಜ್ಞಾಪಕಕ್ಕೆ ತಂದುಕೊಳ್ಳುವುದಕ್ಕೆ ಅನುಕೂಲವಾಗಲೆಂದು ಅಧಿಕ ಪ್ರಸಂಗತನವಾದರೂ ಪದ್ಯರೂಪದಲ್ಲಿ ಬರೆದಿದ್ದೇನೆ ಎಂದು ಹೇಳುತ್ತಾರೆ ಮಾನ್ಯ DVG. ಇದು ನಿಜವಾಗಲೂ ನಮ್ಮೆಲ್ಲರ ಬಾಳಿಗೆ ಒಂದು ದಾರಿ ದೀಪವಾಗಬೇಕು ಹಾಗೂ ನಮ್ಮ ಒಂದು ಜ್ಞಾನ ಅಂತರಾಳದ ಒಂದು ವಿಚಾರ ಶಕ್ತಿನ ಕೂಡ ಅದು ಉದ್ದೀಪನ ಮಾಡಬೇಕು ಅಂತ ಹೇಳಿ ಇಂಥ ಒಬ್ಬ ಶ್ರೇಷ್ಠ ಮಾನ್ಯರಾದ ಲೇಖಕರಾದ ಸಾಹಿತಿಗಳಾದ DVG ಅವರಿಗೆ ನನ್ನ ಅನಂತಾನಂತ ಕೋಟಿ ಪ್ರಣಾಮಗಳು, ನಮನಗಳನ್ನು ಸಲ್ಲಿಸ್ತೀನಿ. ಮತ್ತೊಮ್ಮೆ ಎಲ್ಲರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ತಪ್ಪಿದ್ದರೆ ಮನ್ನಿಸಿ.